ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗೆ Karnataka ವಿಧಾನಸಭಾ ಚುನಾವಣೆ 2028ರ ಅಭಿಪ್ರಾಯ ಸಂಗ್ರಹವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಮುಂಬರುವ 2028ರ ಚುನಾವಣೆಯಲ್ಲಿ ಯಾರ ಸರ್ಕಾರ ರಚನೆಯಾಗಲಿದೆ? ಮತ್ತೆ ಕಾಂಗ್ರೆಸ್ ತನ್ನ ಸರ್ಕಾರವನ್ನು ರಚಿಸುವುದೇ ಅಥವಾ ಬಿಜೆಪಿ? ದಕ್ಷಿಣದ ಹೆಬ್ಬಾಗಿಲು ಎಂದೇ ಕರೆಯಲ್ಪಡುವ Karnataka ದ ಜನತೆ 2023ರಲ್ಲಿ ಸ್ಪಷ್ಟ ಜನಾದೇಶ ನೀಡಿದ್ದರು. ಆದರೆ ಈಗ ಎಲ್ಲರ ಮನದಲ್ಲಿ ಮೂಡಿರುವ ಪ್ರಶ್ನೆಯೆಂದರೆ, 2028ರಲ್ಲಿ ಇತಿಹಾಸ ಪುನರಾವರ್ತನೆಯಾಗುವುದೇ ಅಥವಾ ಹೊಸ ಅಧ್ಯಾಯವೊಂದು ಸೃಷ್ಟಿಯಾಗುವುದೇ? ಇಂದು ನಮ್ಮ ಈ ವಿಶೇಷ ಅಭಿಪ್ರಾಯ ಸಂಗ್ರಹದಲ್ಲಿ ಮುಂಬರುವ Karnataka ವಿಧಾನಸಭಾ ಚುನಾವಣೆ 2028ರಲ್ಲಿ ಯಾರ ಸರ್ಕಾರ ರಚನೆಯಾಗಲಿದೆ ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೇವೆ. ಹಾಲಿ ಕಾಂಗ್ರೆಸ್ ಸರ್ಕಾರವು ತನ್ನ ಗ್ಯಾರಂಟಿಗಳ ಬಲದಿಂದ ಅಧಿಕಾರವನ್ನು ಉಳಿಸಿಕೊಳ್ಳಲಿದೆಯೇ ಅಥವಾ ಭಾರತೀಯ ಜನತಾ ಪಕ್ಷವು ಕೇಂದ್ರದ ಶಕ್ತಿ ಮತ್ತು ಹೊಸ ನಾಯಕತ್ವದೊಂದಿಗೆ ಅಧಿಕಾರಕ್ಕೆ ಭರ್ಜರಿ ವಾಪಸಾತಿ ಮಾಡುವುದೇ? ಹಾಗಾದರೆ ತಡಮಾಡದೆ Karnataka ದ ಎಲ್ಲಾ 224 ಕ್ಷೇತ್ರಗಳ ಇತ್ತೀಚಿನ ಸಮೀಕ್ಷೆಯ ಅಭಿಪ್ರಾಯ ಸಂಗ್ರಹವನ್ನು ನೋಡಿ. ಮೊದಲಿಗೆ ನಾವು ಬಾಗಲಕೋಟೆ ಜಿಲ್ಲೆಯ ಬಗ್ಗೆ ಮಾತನಾಡೋಣ. ಇಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 5 ಸ್ಥಾನಗಳನ್ನು ಗೆಲ್ಲಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಇಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದಲ್ಲದೆ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ಈ ಜಿಲ್ಲೆಯಲ್ಲಿ ತೆರೆಯುವುದು ಕಷ್ಟ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿಜೆಪಿ ಬಲವಾದ ಸ್ಥಿತಿಯಲ್ಲಿದೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 5 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಬೆಂಗಳೂರು ನಗರ. ಈ ಜಿಲ್ಲೆಯಲ್ಲಿ ಒಟ್ಟು 28 ವಿಧಾನಸಭಾ ಸ್ಥಾನಗಳಿವೆ. ಈ 28 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 16 ಸ್ಥಾನಗಳನ್ನು ಗಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಇಲ್ಲಿ 11 ಸ್ಥಾನಗಳನ್ನು ಗೆಲ್ಲಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಖಾತೆ ತೆರೆಯುವುದು ಕಷ್ಟ. ಆದರೆ ಒಂದು ಸ್ಥಾನದಲ್ಲಿ ಇತರ ಪಕ್ಷಗಳು ಜಯಗಳಿಸಬಹುದು. ಬೆಂಗಳೂರು ನಗರದಲ್ಲಿ ಬಿಜೆಪಿ ಉತ್ತಮ ಪ್ರದರ್ಶನ ನೀಡುತ್ತದೆ. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಕನಿಷ್ಠ 16 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಇಲ್ಲಿ ಅಂದಾಜಿಸಲಾಗಿದೆ. ಇದರ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು 4 ವಿಧಾನಸಭಾ ಸ್ಥಾನಗಳಿವೆ. ಈ 4 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವೂ ಸಹ ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಬೆಂಗಳೂರು ಗ್ರಾಮಾಂತರದಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಬಲದ ಹೋರಾಟವಿರಬಹುದು. ಇದರ ನಂತರದ ಜಿಲ್ಲೆ ಬೆಳಗಾವಿ. ಈ ಜಿಲ್ಲೆಯಲ್ಲಿ ಒಟ್ಟು 18 ವಿಧಾನಸಭಾ ಸ್ಥಾನಗಳಿವೆ. ಈ 18 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 11 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 7 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ.
ಮುಂಬರುವ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿಯ ಸ್ಥಿತಿ ಬಲವಾಗಿರುತ್ತದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 11 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಬಳ್ಳಾರಿ. ಈ ಜಿಲ್ಲೆಯಲ್ಲಿ ಒಟ್ಟು 5 ವಿಧಾನಸಭಾ ಸ್ಥಾನಗಳಿವೆ. ಈ 5 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಬಳ್ಳಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಸ್ಥಿತಿ ಬಲವಾಗಿರುತ್ತದೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 3 ಅಥವಾ 3ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಬೀದರ್. ಈ ಜಿಲ್ಲೆಯಲ್ಲಿ ಒಟ್ಟು 6 ವಿಧಾನಸಭಾ ಸ್ಥಾನಗಳಿವೆ. ಈ 6 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 4 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಕನಿಷ್ಠ 4 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ವಿಜಯಪುರ. ಈ ಜಿಲ್ಲೆಯಲ್ಲಿ ಒಟ್ಟು 8 ವಿಧಾನಸಭಾ ಸ್ಥಾನಗಳಿವೆ. ಈ 8 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 5 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ವಿಜಯಪುರದಲ್ಲಿ ಬಿಜೆಪಿ ಸಾಕಷ್ಟು ಬಲಿಷ್ಠವಾಗಿದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 5 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಮೇಲೆ ನೋಡಬಹುದು, ನಾವು Karnataka ದ 224 ಸ್ಥಾನಗಳ ಪೈಕಿ 76 ಸ್ಥಾನಗಳ ಇತ್ತೀಚಿನ ಸಮೀಕ್ಷೆಯ ಅಭಿಪ್ರಾಯ ಸಂಗ್ರಹವನ್ನು ನೋಡಿದ್ದೇವೆ. ಇದರಲ್ಲಿ ಭಾರತೀಯ ಜನತಾ ಪಕ್ಷದ ಖಾತೆಯಲ್ಲಿ 43 ಸ್ಥಾನಗಳು, ಇನ್ನು ಕಾಂಗ್ರೆಸ್ ಪಕ್ಷದ ಖಾತೆಯಲ್ಲಿ 32 ಸ್ಥಾನಗಳು. ಇದರ ಹೊರತಾಗಿ ಜನತಾದಳ, ಸೆಕ್ಯುಲರ್ ಪಕ್ಷದ ಖಾತೆ ಇನ್ನೂ ತೆರೆದಿಲ್ಲ. ಆದರೆ ಇತರರ ಖಾತೆಗೆ ಒಂದು ಸ್ಥಾನ ಸೇರಿದೆ. ಇದರ ನಂತರ ಚಾಮರಾಜನಗರ ಜಿಲ್ಲೆಯಲ್ಲಿ ಒಟ್ಟು 4 ವಿಧಾನಸಭಾ ಸ್ಥಾನಗಳಿವೆ. ಈ 4 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವೂ ಸಹ ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಈ ಜಿಲ್ಲೆಯಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಬಲದ ಹೋರಾಟವಿರಬಹುದು. ಇದರ ನಂತರದ ಜಿಲ್ಲೆ ಚಿಕ್ಕಬಳ್ಳಾಪುರ. ಈ ಜಿಲ್ಲೆಯಲ್ಲಿ ಒಟ್ಟು 5 ವಿಧಾನಸಭಾ ಸ್ಥಾನಗಳಿವೆ. ಈ 5 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 1 ಸ್ಥಾನದಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 4 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ.
ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ 4 ಅಥವಾ ಪೂರ್ಣ 5 ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಚಿಕ್ಕಮಗಳೂರು. ಈ ಜಿಲ್ಲೆಯಲ್ಲಿ ಒಟ್ಟು 5 ವಿಧಾನಸಭಾ ಸ್ಥಾನಗಳಿವೆ. ಈ 5 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಇದರ ನಂತರದ ಜಿಲ್ಲೆ ಚಿತ್ರದುರ್ಗ. ಈ ಜಿಲ್ಲೆಯಲ್ಲಿ ಒಟ್ಟು 6 ವಿಧಾನಸಭಾ ಸ್ಥಾನಗಳಿವೆ. ಈ 6 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 4 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರದರ್ಶನ ಯಾವಾಗಲೂ ಉತ್ತಮವಾಗಿರುತ್ತದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಕನಿಷ್ಠ 4 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ದಕ್ಷಿಣ ಕನ್ನಡ. ಈ ಜಿಲ್ಲೆಯಲ್ಲಿ ಒಟ್ಟು 8 ವಿಧಾನಸಭಾ ಸ್ಥಾನಗಳಿವೆ. ಈ 8 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 5 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಬಿಜೆಪಿ 5 ಅಥವಾ 5ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ದಾವಣಗೆರೆ. ಈ ಜಿಲ್ಲೆಯಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 3 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 4 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ದಾವಣಗೆರೆ ಜಿಲ್ಲೆಯಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಕಾಂಗ್ರೆಸ್ನ ಸ್ಥಿತಿ ಬಲವಾಗಿರುತ್ತದೆ. ಇದರ ನಂತರದ ಜಿಲ್ಲೆ ಧಾರವಾಡ. ಈ ಜಿಲ್ಲೆಯಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 5 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಧಾರವಾಡ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಬಿಜೆಪಿ 5 ಅಥವಾ 5ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ.
ಇದರ ನಂತರ ಗದಗ ಜಿಲ್ಲೆಯಲ್ಲಿ ಒಟ್ಟು 4 ವಿಧಾನಸಭಾ ಸ್ಥಾನಗಳಿವೆ. ಈ 4 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವೂ ಸಹ ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಈ ಜಿಲ್ಲೆಯಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಬಲದ ಹೋರಾಟವಿರಬಹುದು. ಇದರ ನಂತರದ ಜಿಲ್ಲೆ ಹಾಸನ. ಈ ಜಿಲ್ಲೆಯಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 1 ಸ್ಥಾನದಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಜನತಾದಳ ಸೆಕ್ಯುಲರ್ ಪಕ್ಷವು ಇಲ್ಲಿ 4 ಸ್ಥಾನಗಳನ್ನು ಗಳಿಸಬಹುದು. ಆದರೆ ಇತರ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟ. ಹಾಸನ ಜಿಲ್ಲೆಯಲ್ಲಿ ಜನತಾದಳ ಸೆಕ್ಯುಲರ್ ಪಕ್ಷವನ್ನು ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ JDS ಕನಿಷ್ಠ 4 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಹಾವೇರಿ. ಈ ಜಿಲ್ಲೆಯಲ್ಲಿ ಒಟ್ಟು 6 ವಿಧಾನಸಭಾ ಸ್ಥಾನಗಳಿವೆ. ಈ 6 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 4 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಈ ಜಿಲ್ಲೆಯಲ್ಲಿ ಬಿಜೆಪಿಯ ಸ್ಥಿತಿ ಬಲವಾಗಿರುತ್ತದೆ. ಹೀಗಾಗಿ ಇಲ್ಲಿ ಬಿಜೆಪಿ 4 ಅಥವಾ 4ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಕಲಬುರಗಿ. ಈ ಜಿಲ್ಲೆಯಲ್ಲಿ ಒಟ್ಟು 9 ವಿಧಾನಸಭಾ ಸ್ಥಾನಗಳಿವೆ. ಈ 9 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 3 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 6 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಕಲಬುರಗಿ ಜಿಲ್ಲೆಯನ್ನು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 6 ಅಥವಾ 6ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಕೊಡಗು. ಈ ಜಿಲ್ಲೆಯಲ್ಲಿ ಒಟ್ಟು 2 ವಿಧಾನಸಭಾ ಸ್ಥಾನಗಳಿವೆ. ಈ 2 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ 2 ಸ್ಥಾನಗಳು ಕಾಂಗ್ರೆಸ್ ಖಾತೆಗೆ ಹೋಗಬಹುದು. ಇನ್ನು ಬಿಜೆಪಿ ಮತ್ತು JDS ನ ಖಾತೆ ಈ ಜಿಲ್ಲೆಯಲ್ಲಿ ತೆರೆಯುವುದು ಕಷ್ಟ. ಇದರ ನಂತರದ ಜಿಲ್ಲೆ ಕೋಲಾರ. ಈ ಜಿಲ್ಲೆಯಲ್ಲಿ ಒಟ್ಟು 6 ವಿಧಾನಸಭಾ ಸ್ಥಾನಗಳಿವೆ. ಈ 6 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಜನತಾದಳ, ಸೆಕ್ಯುಲರ್ ಪಕ್ಷವೂ ಸಹ ಇಲ್ಲಿ 1 ಸ್ಥಾನವನ್ನು ಗಳಿಸಬಹುದು. ಆದರೆ ಇತರ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟ.
ಇದರ ನಂತರದ ಜಿಲ್ಲೆ ಕೊಪ್ಪಳ. ಈ ಜಿಲ್ಲೆಯಲ್ಲಿ ಒಟ್ಟು 5 ವಿಧಾನಸಭಾ ಸ್ಥಾನಗಳಿವೆ. ಈ 5 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಕೊಪ್ಪಳ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಬಲವಾಗಿರುತ್ತದೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಕನಿಷ್ಠ 3 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಮಂಡ್ಯ. ಈ ಜಿಲ್ಲೆಯಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಇಲ್ಲಿ ಬಿಜೆಪಿಯ ಖಾತೆ ತೆರೆಯುವುದು ಕಷ್ಟ. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಜನತಾದಳ, ಸೆಕ್ಯುಲರ್ ಪಕ್ಷವು ಇಲ್ಲಿ 4 ಸ್ಥಾನಗಳನ್ನು ಗಳಿಸಬಹುದು. ಆದರೆ ಇತರ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟ. ಮಂಡ್ಯ ಜಿಲ್ಲೆಯಲ್ಲಿ ಜನತಾದಳ, ಸೆಕ್ಯುಲರ್ ಪಕ್ಷದ ಹಿಡಿತ ಬಲವಾಗಿದೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ JDS ಕನಿಷ್ಠ 4 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ಮೈಸೂರು. ಈ ಜಿಲ್ಲೆಯಲ್ಲಿ ಒಟ್ಟು 11 ವಿಧಾನಸಭಾ ಸ್ಥಾನಗಳಿವೆ. ಈ 11 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 3 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 7 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಜನತಾದಳ, ಸೆಕ್ಯುಲರ್ ಪಕ್ಷವೂ ಸಹ ಇಲ್ಲಿ 1 ಸ್ಥಾನವನ್ನು ಗಳಿಸಬಹುದು. ಆದರೆ ಇತರ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟ. ಮೈಸೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ 7 ಅಥವಾ 7ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಮೇಲೆ ನೋಡಬಹುದು, ನಾವು 224 ವಿಧಾನಸಭಾ ಸ್ಥಾನಗಳ ಪೈಕಿ 175 ಸ್ಥಾನಗಳ ಅಭಿಪ್ರಾಯ ಸಂಗ್ರಹವನ್ನು ನೋಡಿದ್ದೇವೆ. ಇದರಲ್ಲಿ ಭಾರತೀಯ ಜನತಾ ಪಕ್ಷದ ಖಾತೆಯಲ್ಲಿ 80 ಸ್ಥಾನಗಳು, ಇನ್ನು ಕಾಂಗ್ರೆಸ್ ಪಕ್ಷದ ಖಾತೆಯಲ್ಲಿ 84 ಸ್ಥಾನಗಳು. ಇದರ ಹೊರತಾಗಿ JDS ಖಾತೆಯಲ್ಲಿ 10 ಸ್ಥಾನಗಳು, ಇನ್ನೂ ಒಂದು ಸ್ಥಾನ ಇತರ ಪಕ್ಷದ ಖಾತೆಗೆ ಹೋಗಿದೆ. ಇದರ ನಂತರದ ಜಿಲ್ಲೆ ರಾಯಚೂರು. ಈ ಜಿಲ್ಲೆಯಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 5 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ರಾಯಚೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಬಲವಾಗಿರುತ್ತದೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ ಕನಿಷ್ಠ 5 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರದ ಜಿಲ್ಲೆ ರಾಮನಗರ. ಈ ಜಿಲ್ಲೆಯಲ್ಲಿ ಒಟ್ಟು 4 ವಿಧಾನಸಭಾ ಸ್ಥಾನಗಳಿವೆ. ಈ 4 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಇಲ್ಲಿ ಬಿಜೆಪಿಯ ಖಾತೆ ತೆರೆಯುವುದು ಕಷ್ಟ. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಜನತಾದಳ, ಸೆಕ್ಯುಲರ್ ಪಕ್ಷವೂ ಸಹ ಇಲ್ಲಿ 2 ಸ್ಥಾನಗಳನ್ನು ಗಳಿಸಬಹುದು. ಆದರೆ ಇತರ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟ.
ರಾಮನಗರದಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು JDS ನಡುವೆ ಸಮಬಲದ ಹೋರಾಟವಿರಬಹುದು. ಇದರ ನಂತರದ ಜಿಲ್ಲೆ ಶಿವಮೊಗ್ಗ. ಈ ಜಿಲ್ಲೆಯಲ್ಲಿ ಒಟ್ಟು 7 ವಿಧಾನಸಭಾ ಸ್ಥಾನಗಳಿವೆ. ಈ 7 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 3 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 4 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಇದರ ನಂತರದ ಜಿಲ್ಲೆ ತುಮಕೂರು. ಈ ಜಿಲ್ಲೆಯಲ್ಲಿ ಒಟ್ಟು 11 ವಿಧಾನಸಭಾ ಸ್ಥಾನಗಳಿವೆ. ಈ 11 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 4 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 6 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಜನತಾದಳ, ಸೆಕ್ಯುಲರ್ ಪಕ್ಷವೂ ಸಹ ಇಲ್ಲಿ ಒಂದು ಸ್ಥಾನವನ್ನು ಗಳಿಸಬಹುದು. ಆದರೆ ಇತರ ಪಕ್ಷಗಳ ಖಾತೆ ಇಲ್ಲಿ ತೆರೆಯುವುದು ಕಷ್ಟ. ತುಮಕೂರಿನಲ್ಲಿ ಕಾಂಗ್ರೆಸ್ನ ಸ್ಥಿತಿ ಬಲವಾಗಿರುತ್ತದೆ. ಇದರ ನಂತರದ ಜಿಲ್ಲೆ ಉಡುಪಿ. ಈ ಜಿಲ್ಲೆಯಲ್ಲಿ ಒಟ್ಟು 5 ವಿಧಾನಸಭಾ ಸ್ಥಾನಗಳಿವೆ. ಈ 5 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 4 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ ಒಂದು ಸ್ಥಾನದಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಉಡುಪಿ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಬಹಳ ಬಲಶಾಲಿ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಬಿಜೆಪಿ 4 ಅಥವಾ ಪೂರ್ಣ 5 ಸ್ಥಾನಗಳನ್ನು ಸಹ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು 6 ವಿಧಾನಸಭಾ ಸ್ಥಾನಗಳಿವೆ. ಈ 6 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 3 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವೂ ಸಹ ಈ ಜಿಲ್ಲೆಯಲ್ಲಿ 3 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಈ ಜಿಲ್ಲೆಯಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಬಲದ ಹೋರಾಟವಿರಬಹುದು. ಇದರ ನಂತರದ ಜಿಲ್ಲೆ ವಿಜಯನಗರ. ಈ ಜಿಲ್ಲೆಯಲ್ಲಿ ಒಟ್ಟು 6 ವಿಧಾನಸಭಾ ಸ್ಥಾನಗಳಿವೆ. ಈ 6 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 4 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವು ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ವಿಜಯನಗರ ಜಿಲ್ಲೆಯಲ್ಲಿ ಬಿಜೆಪಿಯ ಸ್ಥಿತಿ ಬಲವಾಗಿರುತ್ತದೆ. ಹೀಗಾಗಿ ಇಲ್ಲಿ ಬಿಜೆಪಿ ಕನಿಷ್ಠ 4 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಇದರ ನಂತರ ಯಾದಗಿರಿ ಜಿಲ್ಲೆಯಲ್ಲಿ ಒಟ್ಟು 4 ವಿಧಾನಸಭಾ ಸ್ಥಾನಗಳಿವೆ. ಈ 4 ಸ್ಥಾನಗಳಿಗೆ ನಡೆದ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಈ ಜಿಲ್ಲೆಯಲ್ಲಿ ಬಿಜೆಪಿ 2 ಸ್ಥಾನಗಳಲ್ಲಿ ಕಮಲ ಅರಳಿಸಬಹುದು. ಇನ್ನು ಕಾಂಗ್ರೆಸ್ ಪಕ್ಷವೂ ಸಹ ಈ ಜಿಲ್ಲೆಯಲ್ಲಿ 2 ಸ್ಥಾನಗಳಲ್ಲಿ ಜಯಗಳಿಸಲು ಯಶಸ್ವಿಯಾಗಬಹುದು. ಇದರ ಹೊರತಾಗಿ ಇಲ್ಲಿ ಜನತಾದಳ, ಸೆಕ್ಯುಲರ್ ಮತ್ತು ಇತರ ಪಕ್ಷಗಳ ಖಾತೆ ತೆರೆಯುವುದು ಕಷ್ಟ. ಈ ಜಿಲ್ಲೆಯಲ್ಲಿ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಮಬಲದ ಹೋರಾಟವಿರಬಹುದು.
ಹಾಗಾದರೆ ಸ್ನೇಹಿತರೆ, ನಾವು Karnataka ದ ಎಲ್ಲಾ ಸ್ಥಾನಗಳ ಇತ್ತೀಚಿನ ಸಮೀಕ್ಷೆಯ ಅಭಿಪ್ರಾಯ ಸಂಗ್ರಹವನ್ನು ನೋಡಿದ್ದೇವೆ. ಈ ಅಭಿಪ್ರಾಯ ಸಂಗ್ರಹದ ಪ್ರಕಾರ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ 102 ಸ್ಥಾನಗಳಲ್ಲಿ ಜಯಗಳಿಸಬಹುದು. ಇನ್ನು ಕಾಂಗ್ರೆಸ್ 108 ಸ್ಥಾನಗಳಲ್ಲಿ ಜಯಗಳಿಸಬಹುದು. ಇನ್ನು ಜನತಾದಳ ಸೆಕ್ಯುಲರ್ ಪಕ್ಷವು 13 ಸ್ಥಾನಗಳನ್ನು ಗೆಲ್ಲಬಹುದು. ಇದರ ಹೊರತಾಗಿ ಒಂದು ಸ್ಥಾನ ಇತರರ ಖಾತೆಗೆ ಹೋಗುವ ಅಂದಾಜಿದೆ. ಒಂದು ವೇಳೆ ಮುಂಬರುವ ಚುನಾವಣೆಯ ಫಲಿತಾಂಶ ಇದೇ ರೀತಿ ಬಂದರೆ NDA ಮೈತ್ರಿಕೂಟದ JDS ನೊಂದಿಗೆ 13 ಸ್ಥಾನಗಳು, ಬಿಜೆಪಿ 102 ಸ್ಥಾನಗಳು ತನ್ನ ಸರ್ಕಾರವನ್ನು ರಚಿಸಬಹುದು.